ನಮಸ್ಕಾರ, ಸಿಬಿಎಸ್ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ.
ಮುಜರಾಯಿ ಇಲಾಖೆ ವ್ಯಾಪ್ತಿಯ ದೇವಾಲಯಗಳ ಅಭಿವೃದ್ಧಿಗೆ ಹಾಗೂ ಭದ್ರತೆಗೆ ಸರ್ಕಾರ ದಿವ್ಯ ನಿರ್ಲಕ್ಷ್ಯ. ಗಂಗಾವತಿ, ಕೊಪ್ಪಳ ಜಿಲ್ಲೆಯ ವ್ಯಾಪ್ತಿಯ ಮುಜರಾಯಿ ಇಲಾಖೆಗೆ ಸಂಬಂಧಿಸಿದಂತೆ ಇತಿಹಾಸ ಹಾಗೂ ಐತಿಹಾಸಿಕ ಹಿನ್ನೆಲೆ ಪರಂಪರೆಯನ್ನು ಹೊಂದಿರುವ ಶಕ್ತಿಪೀಠವಾದ ಶ್ರೀ ಹುಲಿಗೆಮ್ಮ ದೇವಸ್ಥಾನ ಹುಲಿಗಿ. ಹನುಮ ಹುಟ್ಟಿದ ಪ್ರದೇಶವೆಂದು ಕರೆಯಲ್ಪಡುವ ಕಿಷ್ಕಿಂದೆಯ ಅಂಜನಾದ್ರಿ ಬೆಟ್ಟದ ಆಂಜನೇಯ ಸ್ವಾಮಿ, ದೇಶದ ಸಪ್ತ ಸರೋವರಗಳಲ್ಲಿ ಒಂದಾದ ಪಂಪಾ ಸರೋವರ, ಶ್ರೀ ವಾನ ಭದ್ರೇಶ್ವರ ಹೀಗೆ ಹೇಳುತ್ತಾ ಹೋದರೆ ಪಟ್ಟಿ ಬೆಳೆಯುತ್ತಾ ಹೋಗುತ್ತದೆ. ಇದಕ್ಕೆ ಪ್ರಮುಖವಾದ ಕಾರಣ ತ್ರೇತಾಯುಗದಿಂದ ದ್ವಾಪರ ಯುಗ ಹಾಗೂ 200 ವರ್ಷಗಳ ಇತಿಹಾಸವನ್ನು ಹೊಂದಿದ ವಿಜಯನಗರ ಸಾಮ್ರಾಜ್ಯ ಆನೆಗುಂದಿ ಹಾಗೂ ಹಂಪಿ ವ್ಯಾಪ್ತಿಯ ಸುತ್ತಮುತ್ತಲಿನ ಪ್ರದೇಶಗಳು ಪ್ರಮುಖ ದೇವಾಲಯಗಳು ಮುಜರಾಯಿ ಇಲಾಖೆ ವ್ಯಾಪ್ತಿಗೆ ಸೇರ್ಪಡೆಗೊಂಡಿವೆ. ದೇಶ ಸೇರಿದಂತೆ ವಿದೇಶದಿಂದ ಕೊಪ್ಪಳ ಜಿಲ್ಲೆಯ ವ್ಯಾಪ್ತಿಗೆ ಸಂಬಂಧಿಸಿದಂತೆ ಶ್ರೀ ಕ್ಷೇತ್ರ ಹುಲಿಗಿ ಹಾಗೂ ಗಂಗಾವತಿ ತಾಲೂಕಿನ ಕಿಷ್ಕಿಂದೆಯ ಅಂಜನಾದ್ರಿ ಬೆಟ್ಟದ ಆಂಜನೇಯ ಸ್ವಾಮಿಯ ದೇಗುಲದ ಹುಂಡಿಯ ಹೇಳಿಕೆಯ ಕಾರ್ಯ ತಹಸೀಲ್ದಾರ್, ಸಹಾಯಕ ಆಯುಕ್ತರು ಅವರ ಸಿಬ್ಬಂದಿಗಳ ನೇತೃತ್ವದಲ್ಲಿ ಸಿಸಿ ಕ್ಯಾಮೆರಾದ ಮೂಲಕ ಎಣಿಕೆಯ ಕಾರ್ಯ ಆರಂಭಿಸಲಾಗುತ್ತಿದ್ದು, 25ರಿಂದ 40 ಲಕ್ಷದವರೆಗೆ ಹಣ ಸಂಗ್ರಹವಾಗುತ್ತದೆ. ಹಾಗೆಯೇ ಹುಲಿಗೆ ಜಾತ್ರೆ ಸಂದರ್ಭದಲ್ಲಿ ಅಂದಾಜು ಕೋಟಿ ರುಗಿಂತ ಅಧಿಕ ಹಣ ಬೆಳ್ಳಿ ಬಂಗಾರ ಪಡೆದುಕೊಳ್ಳುವ ಅಧಿಕಾರಿಗಳು ಆಯಾ ಕ್ಷೇತ್ರದ ಅಭಿವೃದ್ಧಿಗೆ, ದೇವಸ್ಥಾನದ ಜೀರ್ಣೋದ್ಧಾರಕ್ಕೆ, ಭಕ್ತಾದಿಗಳಿಗೆ ಸೌಲಭ್ಯ ಕಲ್ಪಿಸುವಲ್ಲಿ ಹಾಗೂ ಭದ್ರತೆಗೆ ಸಂಪೂರ್ಣ ವಿಫಲವಾಗಿದೆ. ಇದಕ್ಕೆ ಪುಷ್ಟಿ ನೀಡುವಂತೆ ಪಂಪ ಸರೋವರದಲ್ಲಿನ ಶ್ರೀ ವಿಜಯಲಕ್ಷ್ಮೀ ದೇವಸ್ಥಾನದ ಬೆಳ್ಳಿ ಪ್ರಭಾವಳಿ ಪಾದುಕೆ, ಇತರೆ ಸಾಮಗ್ರಿಗಳು ಕಳ್ಳತನವಾಗಿದ್ದು ಬುಧವಾರ ರಾತ್ರಿ ಜರುಗಿದೆ. ಇದನ್ನು ಗಮನಿಸಿದರೆ ದೇವಸ್ಥಾನಕ್ಕೆ ಭದ್ರತೆ ಇಲ್ಲ ಎಂಬುವುದು ಸ್ಪಷ್ಟವಾಗಿ ಗೋಚರಿಸುತ್ತದೆ. ಇಂತಹ ಪ್ರಕರಣಗಳು ಈಗಾಗಲೇ ಇದೇ ಪ್ರದೇಶದಲ್ಲಿ ಹೆಚ್ಚು ಜರುಗಿದ್ದು, ಸರ್ಕಾರ ಹಾಗೂ ಪೊಲೀಸ್ ಇಲಾಖೆಯವರು ಭದ್ರತೆಗಾಗಿ ಸಿಬ್ಬಂದಿಗಳನ್ನು ನಿಯೋಜಿಸಬೇಕಾದ ಅವಶ್ಯಕತೆಯಿದೆ. ಜೊತೆಗೆ ಮುಜರಾಯಿ ಇಲಾಖೆಗೆ ಒಳಪಟ್ಟ ಪಂಪಾ ಸರೋವರದ ಹುಂಡಿ ಎಣಿಕೆಯ ಕಾರ್ಯ ಇದುವರೆಗೂ ಆರಂಭಿಸದೇ ಇರುವುದು ಹಲವು ಅನುಮಾನಗಳಿಗೆ ಹಾಗೂ ಸಾರ್ವಜನಿಕ ವಲಯದಲ್ಲಿ ತೀವ್ರ ಚರ್ಚೆಗೆ ಕಾರಣವಾಗಿದೆ. ಹಲವು ಸಂಘ ಸಂಸ್ಥೆಗಳು ಔಟ್ ಪೊಲೀಸ್ ಸ್ಟೇಷನ್ ನಿರ್ಮಾಣ ಮಾಡುವಂತೆ ಸಾಕಷ್ಟು ಬಾರಿ ಮನವಿ ಕೊಟ್ಟರೂ ಸಹ ಜಿಲ್ಲಾಡಳಿತ ಹಾಗೂ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಹಾಗೂ ಸರ್ಕಾರ ಯಾವುದೇ ಕ್ರಮ ತೆಗೆದುಕೊಳ್ಳದೇ ಇರುವುದು ದೊಡ್ಡ ದುರಂತವಾಗಿದೆ. ಸರ್ಕಾರ ಹುಂಡಿ ಹಣ ಬೇಕು, ಭದ್ರತೆ ಹಾಗೂ ಜೀರ್ಣೋದ್ಧಾರ ಬೇಡವೇ ಬೇಡ ಎಂಬ ತೀರ್ಮಾನಕ್ಕೆ ಬಂದಂತೆ ಕಾಣುತ್ತದೆ.
ಈ ಹಿನ್ನೆಲೆಯಲ್ಲಿ ಮುಜರಾಯಿ ಇಲಾಖೆಯ ದೇವಸ್ಥಾನದ ಹುಂಡಿಯ ಹಣ ಯಾವ ಇಲಾಖೆಗೆ ಜಮಾ ಆಗುತ್ತದೆ? ಇದುವರೆಗೂ ಸಂಗ್ರಹಿಸಲಾದ ಹಣವೆಷ್ಟು ಹಾಗೆ ಪಂಪಾ ಸರೋವರ ದೇವಸ್ಥಾನದ ಹುಂಡಿ ಎಣಿಕೆಗೆ ಹಿಂದೇಟು ಹಾಕಲು ಕಾರಣವೇನು ಎಂಬ ಪ್ರಶ್ನೆಗಳಿಗೆ ಸಂಬಂಧಿಸಿದ ಅಧಿಕಾರಿಗಳು ಹಾಗೂ ಮುಜರಾಯಿ ಇಲಾಖೆಯ ಮುಖ್ಯ ಕಾರ್ಯದರ್ಶಿಗಳು ಅಂಕಿಅಂಶಗಳನ್ನು ಪ್ರಕಟಿಸುವುದೇ ಎಂಬುದನ್ನು ಕಾದು ನೋಡಬೇಕಾಗಿದೆ. ಭದ್ರತೆ ಇಲ್ಲದೆ ಹೋದಲ್ಲಿ ದೇವಸ್ಥಾನದ ಮೂಲ ಮೂರ್ತಿಯನ್ನು ಮುಂದೊಂದು ದಿನ ಕಳೆದುಕೊಳ್ಳುವ ಪರಿಸ್ಥಿತಿ ಸಮೀಪಕ್ಕೆ ಎಂಬುವುದರಲ್ಲಿ ಎರಡು ಮಾತಿಲ್ಲ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ರೈತ ಸಂಘದ ರಾಜ್ಯಾಧ್ಯಕ್ಷರಾದ ಶರಣಪ್ಪ ದೊಡ್ಡಮನಿ, ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಂಚಾಲಕ ಹಂಪೇಶ್ ಹರಿಗೂಲ್, ದಲಿತ ಸಂಘರ್ಷ ಸಮಿತಿ ವಿಭಾಗಿ ಅಧ್ಯಕ್ಷ ಯಮನೂರು ನಾಯಕ, ವಿಭಾಗಿ ಪ್ರಧಾನ ಕಾರ್ಯದರ್ಶಿ ಜಂಬಣ್ಣ ಜಿ, ರೈತ ಸಂಘಟನೆ ಸದಸ್ಯ ವೆಂಕಟೇಶ, ಕರ್ನಾಟಕ ದಲಿತ ಬಹುಜನ ವೇದಿಕೆ ಜಿಲ್ಲಾಧ್ಯಕ್ಷ ಮಂಜುನಾಥ ಹೆಚ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಸರೋವರ ಎಂಬ ಏಳನೇ ಸರೋವರದಲ್ಲಿ ಇದು ನಾಲ್ಕನೇ ಸರೋವರ. ಇದು ಪ್ರಸಿದ್ಧ ವಿಖ್ಯಾತವಾಗಿದೆ, ವಿಶ್ವವಿಖ್ಯಾತವಾಗಿದೆ. ಈ ಸ್ಥಳದಲ್ಲಿ ಇರ್ತಕ್ಕಂಥ ಸಂರಕ್ಷಣೆ ಮತ್ತು ಪ್ರಾಚೀನ ವಸ್ತು ಇಲಾಖೆ ಮತ್ತು ಮುಜರಾಯಿ ಇಲಾಖೆ ಈ ಸಂಬಂಧಪಟ್ಟಂಥ ಇದಕ್ಕೆ ರಕ್ಷಣೆ ಕೊಡಬೇಕು. ಆ ಜೊತೆಗೆ ಪೊಲೀಸ್ ರಕ್ಷಣೆ ಕೂಡ ಅಲ್ಲಿರ್ತಕ್ಕಂಥ ಎಲ್ಲ ದೇವಸ್ಥಾನ ಮತ್ತು ಸಾರ್ವಜನಿಕರಿಗೆ ರಕ್ಷಣೆ ಕೊಡುವಂಥ ಕೆಲಸ ಆಗಬೇಕಾಗಿದೆ. ಇದಕ್ಕೆ ಏನಪ್ಪ ಅಂದ್ರೆ ಕಾರಣಪ್ಪ ಅಂದ್ರೆ ಮುಜರಾಯಿ ಇಲಾಖೆಯ ಮುಖ್ಯ ಅಧಿಕಾರಿ ಮತ್ತು ಜಿಲ್ಲಾಧಿಕಾರಿ ಮತ್ತು ತಹಸೀಲ್ದಾರ್ ಇವರು ಮೂವರು ಕೂಡಿ ಇವತ್ತು ಏನಪ್ಪ ಅಂದ್ರೆ ರಕ್ಷಣೆ ಕೊಡಬೇಕು. ಅಲ್ಲಿರ್ತಕ್ಕಂಥ ಭಕ್ತಾದಿಗಳಿಗೆ ಸೇವೆ ಮಾಡಲು ಅಥವಾ ಅನ್ನಪ್ರಸಾದ ಮಾಡಲು ಇವತ್ತು ವ್ಯವಸ್ಥೆ ಮಾಡಬೇಕು. ಯಾಕಂದರೆ ಇವತ್ತು ದೇವಸ್ಥಾನ ಕಳವಾಗಿದೆ ಅಂದ್ರೆ ಕೂಡ ಇವತ್ತು ಪೊಲೀಸ್ ಇಲಾಖೆ ಮತ್ತು ಜಿಲ್ಲಾಡಳಿತ ಮತ್ತು ತಾಲೂಕಾಡಳಿತ ಇವತ್ತು ನಾಚಿಕೆ ಪಡುವಂಥ ಸಂಗತಿ ಆಗಿದೆ. ಯಾಕಂದರೆ ಸುಮಾರು ವರ್ಷಗಳಿಂದ ನಾವು ಹೋರಾಟ ರೈತ ಸಂಘ ಮತ್ತು ದಲಿತ ಸಂಘರ್ಷ ಸಮಿತಿ ಅಲ್ಲಿ ಇರ್ತಕ್ಕಂಥ ಆನೆಮಂದಿ ಮತ್ತು ಅಂಜನಾದ್ರಿ ಬೆಟ್ಟದಲ್ಲಿ ಇರ್ತಕ್ಕಂಥ ಒಂದು ವಿಶೇಷವಾದ ಪೊಲೀಸ್ ಠಾಣೆ ಮಾಡ್ಬೇಕಂತ ನಾವು ಹಲವಾರು ಬಾರಿ ಗೃಹ ಸಚಿವರಿಗೆ ಮನವಿ ಮಾಡ್ಕೊಂಡಿದ್ವಿ. ಆ ಮನವಿ ಮಾಡ್ಕೊಂಡ್ರೆ ಇದುವರೆಗಾಗಿ ಕಾರ್ಯರೂಪಕ್ಕೆ ಬಂದಿಲ್ಲ. ಇದಕ್ಕೆ ಹೊಣೆಗಾರ ಏನಪ್ಪ ಅಂದ್ರೆ ಜಿಲ್ಲಾ ಉಸ್ತುವಾರಿ ಸಚಿವರು, ಜಿಲ್ಲಾ ಉಸ್ತುವಾರಿ ಜಿಲ್ಲಾಡಳಿತ ಮಾಡ್ಬೇಕಂದ್ರೆ ಅವರೇ ಉಸ್ತುವಾರಿ, ಇದಕ್ಕೆಲ್ಲ ಅವರೇ ಹೊಣೆ ಆಗಿರ್ತಾರೆ. ಮುಂದಿನ ದಿನಗಳಲ್ಲಿ ಈ ದೇವಸ್ಥಾನ ಮತ್ತು ಇನ್ನಿತರ ಎಲ್ಲ ಧಾರ್ಮಿಕ ದತ್ತಿ ಇಲಾಖೆ ದೇವಸ್ಥಾನಗಳಲ್ಲಿ ಇದೇ ರೀತಿ ಮುಂದುವರೆದ್ರೆ ನಾವು ಉಗ್ರವಾಗಿ ದಲಿತ ಸಂಘರ್ಷ ಸಮಿತಿ ಮತ್ತು ಕರ್ನಾಟಕ ರಾಜ್ಯ ರೈತ ಸಂಘ ಶರಣಪ್ಪ ದೊಡ್ಡಮನೆ ಮತ್ತು ಸಂಘಟನೆಯ ಪದಾಧಿಕಾರಿಗಳ ಮೂಲಕ ನಾವು ಉಗ್ರವಾಗಿ ಹೋರಾಟ ಮಾಡಲು ತಮ್ಮ ಪತ್ರಿಕಾ ಮಾಧ್ಯಮ ಮತ್ತು ಮೀಡಿಯಾ ಮಾಧ್ಯಮದಿಂದ ನಾವು ಮನವಿ ಮಾಡ್ತೀವಿ.
ಹ್ಞೂಕಪ್ಪ.
ಅಲ್ಲಿವರೆಗೆ ಪೊಲೀಸ್ ಠಾಣೆ ಈಗ ಆಂಜನೇಯ ವಿಶೇಷವಾಗಿ ಇಬ್ಬರನ್ನ ಪಿಸಿಗಳನ್ನ ಅಲ್ಲಿ ದೇವಸ್ಥಾನದ ಮುಂಭಾಗದಲ್ಲಿ ಸೆಕ್ಯೂರಿಟಿ ಗಾರ್ಡ್ ಆಗಿ ಮತ್ತು ಅಲ್ಲಿ ಒಂದು ಠಾಣೆ, ಸ್ಥಳೀಯ ಠಾಣೆ ಅಂತೇಳಿ ಮಾಡಿದರೆ ಆ ಹಿಂದೂ ದೇವಸ್ಥಾನಗಳು ರಕ್ಷಣೆ ಮಾಡೋದಕ್ಕೆ ಬಹಳ ಸಾಧ್ಯ ಆಗುತ್ತೆ ಅಂತೇಳಿ ಪೊಲೀಸ್ ಇಲಾಖೆಯಲ್ಲಿ ಮನವಿಯನ್ನು ಮಾಡಿಕೊಳ್ತಾ ಇದ್ದೇವೆ.
ಅಲ್ಲಿ ನೀವು ಠಾಣೆ ಮಾಡೋದು.
ಅದರ ಜೊತೆಗೆ ಪ್ರತಿ ತಿಂಗಳ ಉಂಡಿಯಲ್ಲಿ ಎಣಿಸಬೇಕಾದ್ರೆ ಆ ಅಧ್ಯಕ್ಷರು ಮತ್ತು ಜಿಲ್ಲಾಡಳಿತ ಮತ್ತು ತಾಲೂಕಾಡಳಿತ ಮಕ್ಕಳನ್ನು ಮಾಡ್ಬೋದು.
ಅದು ಸರ್ಕಾರ.
ಅವರನ್ನು ಎಲ್ಲವನ್ನು ಒಂದಿಗೆ ಒಬ್ಬ ಅಧಿಕಾರಿಗೂ ಕೊಟ್ಟಿದ್ದಾರೆ.
ನಾವು ಮೊನ್ನೆ ಹೋದ ತಿಂಗಳು ಆಂಜನೇಯ ಬೆಟ್ಟದ ಮುಂಭಾಗದಲ್ಲಿ ಪ್ರತಿಭಟನೆ ಮಾಡಿದಾಗ ಅದನ್ನು ಕೂಡ ವಿರೋಧಿಸಿದ್ವಿ. ಪ್ರತಿಯೊಂದು ಮುಜರಾಯಿ ಇಲಾಖೆಗೆ ಒಬ್ಬೊಬ್ಬ ಅಧಿಕಾರಿ ನೇಮಕ ಮಾಡಬೇಕು, ಅಧಿಕಾರಿ ಹಗಲಿ ರಾತ್ರಿ ಅಲ್ಲೇ ಇರಬೇಕು, ಡಬಲ್ ಅಧಿಕಾರಿಗಳನ್ನು ನೇಮಕ ಮಾಡ್ಬೇಕಂತ ಒತ್ತಾಯ ಇದೆ ಸರ್. ಯಾಕಂದ್ರೆ ದೇವಸ್ಥಾನಕ್ಕೆ ದೇಶ ವಿದೇಶದಿಂದ ಬರ್ತಾ ಇದ್ದಾರೆ, ಪ್ರವೇಶಕರಿಗೆ ಏನೇ ತೊಂದರೆ ಆಗಬಾರ್ದು ಅಂತೇಳಿ ನಮ್ಮ ಒತ್ತಾಯ ಇದೆ. ಮೊನ್ನೆ ಜಿಲ್ಲಾಧಿಕಾರಿಗಳು ಮತ್ತು ಕಾನೂನು ಸಲಹೆಗಾರರಾಗಿರ್ತಕ್ಕಂಥ ರಾಯರೆಡ್ಡಿ ಅವರು ಒಂದು ಮೀಟಿಂಗ್ ಕರೆದಿದ್ರು, ಅಲ್ಲಿ ಕೂಡ ಈ ವಿಷಯನ ಪ್ರಸ್ತಾವನೆ ಮಾಡಿದ್ರು.
ಆಮೇಲೆ
ತಿಂಗಳ 25ರಿಂದ 30 ಲಕ್ಷ ರೂಪಾಯಿ ಉಂಡಿಗೆ ಸಂಗ್ರಹ ಆಗ್ತಾ ಇದೆ. ಅದು ಏನಾಗುತ್ತಾ ಏನಿಲ್ಲ, ಅಧಿಕಾರಿಗಳ ಕೈವಾಡದಿಂದ ಆಗ್ತಾ ಇದೆ. ಒಂದೇಳೆ ಈಗ ಈ ಒಂದು ಪತ್ರಿಕೆಗೋಷ್ಠಿಯನ್ನ ಪರಿಗಣನೆ ತಗೊಂಡು ಮುಂದಾದರೂ ಸರಿಯಾದ ರೀತಿಯಿಂದ ಸರ್ಕಾರ ನಡ್ಕೊಂಡ್ರೆ ಸರಿ, ಇಲ್ಲಂದ್ರೆ ನಾವು ಕಾನೂನು ಹೋರಾಟ ಮಾಡ್ತೀವಿ ಮತ್ತು ಗಂಗಾವತಿನ ಬಂದ್ ಮಾಡೋದಕ್ಕೆ ಈಗಾಗಲೇ ಒಂದು ವಾರ ಗಡುವನ್ನು ಕೊಟ್ಟಿದ್ದೀವಿ ಸರ್. ಗಂಗಾವತಿನ ಕೂಡ ಬಂದ್ ಮಾಡ್ತೀವಿ ಸರ್.
ರಾಮಲಿಂಗ.
ಅವರು ಸೋಮವಾರ ದಿನ ಘಾಟಿಗೆ ಬರ್ತಾರೆ ಸರ್. ಕೂಡ ಚಳವಳಿ ಮಾಡಿ ಅವ್ರನ್ನು ಕೂಡ ಗಮನ ಸೆಳೆಯುವಂಥ ಕೆಲಸ ನಮ್ಮ ಕರ್ನಾಟಕ ರೈತ ಸಂಘ ಹಾಗೂ ದಲಿತ ಸಂಘರ್ಷ ಸಮಿತಿ ಇವತ್ತು ನಾವು ಚಳವಳಿ ಮಾಡಿ ಅವ್ರಿಗೂ ಮನವಿಯನ್ನು ಕೊಡ್ತೀವಿ. ಈಗ ಕೊಪ್ಪಳ ಜಿಲ್ಲೆ ಉಸ್ತುವಾರಿ ಆಗಿರ್ತಕ್ಕಂಥ ಶಿವರಾಜ್ ತಂಗಡಿಗವ್ರನ್ನು ಕೂಡ ಮನವಿಯನ್ನು ಕೊಡ್ತೀವಿ. ಅವರು ಸ್ಥಳ ಪರಿಶೀಲನೆ ಮಾಡಿ ಗಂಭೀರವಾಗಿ ಪರಿಗಣನೆ ತಗೊಳ್ಳಿಲ್ಲ ಅಂದ್ರೆ ಮುಂಬರುವ ದಿನಗಳಲ್ಲಿ ಮತ್ತು ನಾವು ಚಳವಳಿಯನ್ನು ಮಾಡ್ತೀವಿ ಅಂತೇಳಿ ಈ ಮೂಲಕ ನಿಮ್ಮಲ್ಲಿ ಮುಂಬರುವ ದಿನಗಳಲ್ಲಿ ಮತ್ತು ನಾವು ಚಳವಳಿಯನ್ನು ಮಾಡ್ತೀವಿ ಅಂತೇಳಿ ಈ ಮೂಲಕ ವರ್ಷಗಳಿಂದ ಮುಜರಾಯಿ ಇಲಾಖೆ ಆದಾಯ ಪ್ರತಿ ತಿಂಗಳ ಒಂದು 15ರಿಂದ 20 ಲಕ್ಷ ಬರ್ತಾ ಇದೆ. 70 ವರ್ಷದಲ್ಲಿ ಆ ರೊಕ್ಕ ಏನಾಯ್ತು ಎಂತಾಯ್ತು ಏನು ಗೊತ್ತಾಗ್ತಾ ಇಲ್ಲ. RI, village accountant, tahsildar ಮತ್ತು AC ಕೈವಾಡದಿಂದ ಇವತ್ತು ಹಿಂದೂ ಸಂಪ್ರದಾಯ ದೇವಸ್ಥಾನಗಳನ್ನು ಸರ್ವನಾಶ ಮಾಡೋಕೆ ಮುಂದಾಗಿದ್ದಾರೆ ಅಧಿಕಾರಿಗಳು.
ಅಧಿಕಾರಿ
ಹಾಗಾಗಿ ನಾವು ಹೇಳೋದಷ್ಟೇ, ನಾವು ಹಿಂದೆ ಆಂಜನೇಯಾದ್ರಿ ಪರ್ವತದ ಮುಂಭಾಗದಲ್ಲಿ ಚಳವಳಿ ಮಾಡಿದ್ವಿ ಹೋದ ತಿಂಗಳು, ಅಲ್ಲಿ ಕೂಡ ನಾವು ಪ್ರಸ್ತಾವನೆ ಮಾಡಿದ್ವಿ. ಆ ಒಂದು ಐತಿಹಾಸಿಕ ನಾಡಿನಲ್ಲಿ ವಿಶೇಷ ಪೊಲೀಸ್ ಸ್ಟೇಷನ್ ತೆಗಿಬೇಕಂತೇಳಿ ಗೃಹ ಸಚಿವರಿಗೆ ನಮ್ಮ ಮಾಧ್ಯಮದ ಮುಖಾಂತರ ಪ್ರತಿಭಟನೆ ಮಾಡಿ ನಾವು ಮನವಿಯನ್ನು ಸಲ್ಲಿಸಿದ್ವಿ ಮತ್ತು ನಿಮ್ಮ ಮಾಧ್ಯಮ ಕೂಡ ಈ ಪ್ರಸ್ತಾವನೆ ಮಾಡಿದ್ವಿ ಸರ್.
ಅಲ್ಲಿ
ಬೆಳ್ಳಿ, ತಾಮ್ರ, ಬಂಗಾರ ಪಂಚಲೋಹದಲ್ಲಿ ಮಾಡಿರ್ತಕ್ಕಂಥದ್ದು ಐತಿಹಾಸಿಕ ಸುಮಾರು 150 ವರ್ಷಗಳ ಇತಿಹಾಸ ಉಳ್ಳತಕ್ಕಂಥದ್ದು. ಹಿರಿಯರು ನಮಗೆ ಒಬ್ಬರು ಹೇಳಿದರು, ಅದು ಕಳೆದ 100 CC ಕ್ಯಾಮ್ರಾಗಳು ಇಲ್ಲ, ಏಳನೇದ್ದು ಮುಜರಾಯಿ ಇಲಾಖೆಗೆ
ಅಲ್ಲಿ ಪಂಪ
ಅಣ್ಣ, ನೂರಾರು ಎಕರೆ ಹೊಲ.
ಸೇರ್ಪಟ್ಟಿರ್ತಕ್ಕಂಥದ್ದು. ನಮ್ಮ ಹತ್ರ ವರದಿ ಇದೆ. ನೆಕ್ಸ್ಟ್ ನಮ್ಮ ಮಾಧ್ಯಮದ ಮುಂದೆ ಬರ್ಬೇಕಾದ್ರೆ ಅವೆಲ್ಲ ವರದಿಗಳನ್ನು ತಗೊಂಡ್ಬರ್ತೀವಿ ಸರ್.
ದಾಖಲಾತರು ಈಗ
ಇವತ್ತಿಗೂ 1950 ಕಾಸರಪಾಡಿಯನ್ನು ತೆಗೆದ್ರೆ ಪಂಪ ಸರೋವರ ಅಂತೇಳಿನೇ ಇದೆ ಪಾಡಿಗಳು ಕೂಡ ಆಯ್ತು ಸರ್.
ಅಣ್ಣ, ಇನ್ನೊಂದಲ್ಲಿ ಅಣ್ಣ, ಅಣ್ಣ, ಈಗ ಈಗ
ಮುಜರಾಯಿ ಇಲಾಖೆಗೆ ಹೋಗಿ ಮತ್ತೆ ಅಲ್ಲಿ ಇದು ನಾಲ್ಕನೇದು ದೇವಸ್ಥಾನ ಪಂಪ ಸರೋವರ ಇದು ಗುಜರಾತ್ನಲ್ಲಿದೆ.
ಅಣ್ಣ.
ಮತ್ತೆ ಆದರೆ ಏನು ನೇರ ಹೊಣೆ ಆಗಿರತಕ್ಕಂಥದ್ದು ಮುಜರಾಯಿ ಇಲಾಖೆ.
ಅಲ್ಲ, ಹೊಣೆ ಅವರೇ.
ಮತ್ತು ಆರೋಪ ಮಾಡೋದಕ್ಕಿಂತ ಸರ್ಕಾರ ಕಳೆದ 70 ವರ್ಷಗಳಿಂದ ಕೋಟ್ಯಾಂತರ ರೂಪಾಯಿ ಸರ್ಕಾರಕ್ಕೆ ತೆರಿಗೆ ಹೋಗಿದೆ, ಆ ಉಂಡಿಯಲ್ಲಿರ್ತಕ್ಕಂಥ ದುಡ್ಡು ಹೋಗಿದೆ. ಅದನ್ನ ನಾವು ಸರ್ಕಾರ ಟೀಕೆ ಮಾಡ್ತು. ಈಗ ನಾನು ಕೂಡ ಈ ನಾಡಿನ ಒಬ್ಬ ಪ್ರಜೆ ಆಗಿದ್ದು ನಾನು ಪಂಪ ಸರೋವರದ ಸದಸ್ಯ ಅಂತ ಒಪ್ಕೊಂತೀನಿ.
ಈಗ ಅಂದ್ರೆ ಈಗ
ತಾಲೂಕು ಆಡಳಿತನೇ ನೋಡ್ಕೊಂತ ಬಂದಿರತಕ್ಕಂಥದ್ದು.
ಅದೇ ತಹಸೀಲ್ದಾರೇ
ಅಂದ್ರೆ 70 ವರ್ಷಗಳಿಂದ ಮುಜರಾಯಿ ಇಲಾಖೆಗೆ ಒಳಪಟ್ಟಿತ್ತು. ಆ ಇಲಾಖೆ 1996ರಾಗ ಮುಜರಾಯಿ ಇಲಾಖೆ ಘೋಷಣೆ ಆಗಿರ್ತಕ್ಕಂಥ ಒಂದು
ತಹಸೀಲ್ದಾರೇ
ಗೌಡ.
ದೇವಸ್ಥಾನದ ಶರಣಪ್ಪ ದೊಡ್ಡಮನೆ ಅಂತೇಳಿ.
ಹ್ಞೂ, ಸಂಘದ ಹೆಸರು ಪೂರ್ತಿ ಹೇಳಪ್ಪ.
ನೆಕ್ಸ್ಟ್ ಮಂಜುನಾಥ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಶರಣಪ್ಪ ದೊಡ್ಡಮನೆ ಅಂತೇಳಿ.
ರೈಟ್.
ಎಚ್ ಕಾಗೇಡ್ ಅಂತೇಳಿ ದಲಿತ ಸಂಘಟನೆ ಜಿಲ್ಲಾ ಅಧ್ಯಕ್ಷರು.
ಹೆಬ್ಬಾಳು, ಕರ್ನಾಟಕ ದಲಿತ ಸಂಘದ ಪ್ರಧಾನ ಕಾರ್ಯದರ್ಶಿ.
ಕರ್ನಾಟಕ ರೈತ ಸಂಘ ಸದಸ್ಯರು.
ಜಿಲ್ಲಾ ಖಜಾಂಚಿ.
ಗೋಷ್ಠಿ ಕರೆಯಲು ಉದ್ದೇಶ ಏನಂದ್ರೆ, ಇವತ್ತೇನು ಪಾರಂಪರಿಕವಾಗಿ ಪಂಪ ಸರೋವರದಲ್ಲಿ ಮೊನ್ನೆ ತಾನೇ ಈಗೇನು ನಮ್ಮ ದೇವಸ್ಥಾನದ ಮೂರ್ತಿ ಮುಂಭಾಗದಲ್ಲಿರ್ತಕ್ಕಂಥ ಪಾದಗಟ್ಟೆದ ಒಂದು ಬೆಳ್ಳಿ ಪಾದರಕ್ಷೆಯನ್ನು ಇವತ್ತು ಕಳ್ಳತನ ಆಗಿರ್ತಕ್ಕಂಥದ್ದು. ಯಾಕಂದ್ರೆ ಪಾರಂಪರಿಕವಾಗಿ ಕಳೆದ 70 ವರ್ಷಗಳಿಂದ ಈ ಒಂದು ದೇವಸ್ಥಾನ ಮುಜರಾಯಿ ಇಲಾಖೆಗೆ ಒಳಪಟ್ಟಿದೆ. ಯಾಕಂದ್ರೆ ಕಳೆದ 70 ವರ್ಷಗಳಲ್ಲಿ ಆ ಹಿಂದುಳಿದ ಪ್ರದೇಶವಾಗಿರ್ತಕ್ಕಂಥ ಈ ನಾಡಾಗಿದೆ ಇವತ್ತು ಪಂಪ ಸರೋವರ. ಯಾಕಂದ್ರೆ ಇವತ್ತು ಭಾರತದಲ್ಲಿ ಬಹುಮುಖ್ಯವಾಗಿರ್ತಕ್ಕಂಥದ್ದು ಪಂಪ ಸರೋವರ ಪ್ರಾಮುಖ್ಯತೆವಾಗಿರ್ತಕ್ಕಂಥದ್ದು. ಎರಡನೇದ್ದು ಮಾನಸ ಸರೋವರ, ಮೂರನೇದ್ದು ನಾರಾಯಣ ಸರೋವರ, ನಾಲ್ಕನೇದ್ದು ಹಿಂದೂ ಸರೋವರ. ಈ ಭಾರತದಲ್ಲಿ 4 ಸರೋವರ ಇದೆ. ಹಾಗಾಗಿ ಈ ಒಂದು ಪಾರಂಪರಿಕವಾಗಿ ಇರ್ತಕ್ಕಂಥ ಹಿಂದೂ ದೇವಸ್ಥಾನವನ್ನು ರಕ್ಷಣೆ ಮಾಡ್ತಕ್ಕಂಥದ್ದು ಜಿಲ್ಲಾಡಳಿತ ಬಹಳ ವಿಫಲವಾಗಿದೆ. ಯಾಕಂದ್ರೆ ಅದಕ್ಕೆ ಕಳೆದ 70 ವರ್ಷಗಳಿಂದ ಇಷ್ಟೆಲ್ಲ ಸಮಸ್ಯೆಗಳು ಇದ್ರೂ ಕೂಡ ಜಿಲ್ಲಾಡಳಿತ ಆಗಲಿ ಮತ್ತು ಮುಜರಾಯಿ ಇಲಾಖೆ ಆಗಲಿ ಯಾವುದೇ ರೀತಿಯಿಂದ ಗಂಭೀರವಾಗಿ ಪರಿಗಣನೆಯನ್ನು ತಗೊಂಡಿಲ್ಲ. ಯಾಕಂದ್ರೆ ಸರ್ಕಾರಕ್ಕೆ ಆದಾಯ ಬೇಕು, ಹಿಂದೂ ಸಂಪ್ರದಾಯ ಪ್ರಕಾರ ಇರ್ತಕ್ಕಂಥ ದೇವಸ್ಥಾನಗಳ ರಕ್ಷಣೆ ಮಾಡ್ತಾ ಇಲ್ಲ. ಅಲ್ಲಿ ಇಬ್ಬರನ್ನ ಪೊಲೀಸರು ನೇಮಕ ಮಾಡಬೇಕಾಗಿತ್ತು, ಅದನ್ನು ಕೂಡ ಮಾಡಿಲ್ಲ. ಹಾಗಾಗಿ ಅಲ್ಲಿ ಅಧಿಕಾರಿಗಳನ್ನ ಒಂದು ಕಚೇರಿಯನ್ನು ಕೊಡಬೇಕಾಗಿತ್ತು, ಅದನ್ನು ಕೂಡ ಕೊಟ್ಟಿಲ್ಲ. ಬೆಳಿಗ್ಗೆ ಮತ್ತು ಸಾಯಂಕಾಲ ಮಧ್ಯಾಹ್ನ ತ್ರಿಕಾಲ ಪೂಜೆ ಮತ್ತು ಪ್ರಸಾದ ವ್ಯವಸ್ಥೆ ಮಾಡಬೇಕಾಗಿತ್ತು. ಕಳೆದ ಪೂರಕವಾಗಿ 70 ವರ್ಷಗಳ ಆದರೂ ಕೂಡ ಈ ಮುಜರಾಯಿ ಇಲಾಖೆ ಅದನ್ನ ಅಭಿವೃದ್ಧಿಗೆ ಮುಂದಾಗಿಲ್ಲ. ಹಂಗಾಗಿ ಇಲ್ಲಿರ್ತಕ್ಕಂಥ ಜಿಲ್ಲಾಡಳಿತ, ಜಿಲ್ಲಾಧಿಕಾರಿ ಮತ್ತು ಎ ಸಿ ಅವರ ಕೈಗೊಂಬೆ ಆಗಿ ಅದನ್ನು ನಿರ್ಲಕ್ಷ್ಯ ವಹಿಸ್ತಾ ಇದ್ದಾರೆ. ಆದರೆ ಕೊಪ್ಪಳ ಜಿಲ್ಲೆಯ ಉಸ್ತುವಾರಿ ಸಚಿವರು ಆ ಒಂದು ಸ್ಥಳಕ್ಕೆ ಹೋಗಿ ಪರಿಶೀಲನೆ ಮಾಡಿ ಅವರಿಗೆ ಮೂರ್ತಿ ಕಳವಾಗಿರ್ತಕ್ಕಂಥ ದರೋಡೆಕೋರರಿಗೆ ಮತ್ತು ಪೊಲೀಸ್ ಇಲಾಖೆಗೆ ಒಂದು ನಿರ್ದೇಶನವನ್ನು ಮಾಡಿ ಅಲ್ಲಿ CC camera ಅಳವಡಿಸಿ ನೀವು ಒಂದು ಹಿಂದುಳಿದ ದೇವಸ್ಥಾನವನ್ನು ರಕ್ಷಣೆ ಮಾಡಬೇಕಾಗಿದೆ. ಯಾಕಂದ್ರೆ ನಾಡಿನಲ್ಲಿ ಕಳೆದ 70 ವರ್ಷಗಳಿಂದ ಆ ಒಂದು ಪಂಪ ಸರೋವರಕ್ಕೆ ನೂರಾರು ಎಕರೆ ಜಮೀನಿತ್ತು, 500ಕ್ಕೂ ಹೆಚ್ಚು ಆಕಳ ಗೋಮಾತೆಗಳು ಇದ್ದವು, ಹಲವಾರು ವಸ್ತ್ರಗಳು ಮತ್ತು ಆ ಒಂದು ದೇವಸ್ಥಾನದ ವಿಗ್ರಹಗಳು ಎಲ್ಲವೂ ಕೂಡ ಇದ್ದವು. ಆದರೂ ಇವತ್ತಿಗೆ ಯಾವುದೂ ಕಾಣ್ತಾ ಇಲ್ಲ. ಹಂಗಾಗಿ 70 ವರ್ಷ ಆದರೂ ಕೂಡ ಸರ್ಕಾರ ಅದನ್ನು ಡೆವಲಪ್ಮೆಂಟ್ ಮಾಡಕ್ಕೆ ಮುಂದಾಗ್ತಾ ಇಲ್ಲ. ಹಾಗಾಗಿ ಈ ಕೂಡಲೇ ತಪ್ಪಿತಸ್ಥರ ವಿರುದ್ಧ ಕಾನೂನು ಕ್ರಮ ತಗೋಬೇಕು ಮತ್ತು ಜಿಲ್ಲಾ ಉಸ್ತುವಾರಿ ಮತ್ತು ಜಿಲ್ಲಾಧಿಕಾರಿಗಳು ಬಂದು ವೀಕ್ಷಣೆ ಮಾಡಿ ಅದಕ್ಕೆ ಡೆವಲಪ್ಮೆಂಟಿಗೆ ಈ ಕಳೆದ 70 ವರ್ಷಗಳಾಗಿ ವಂಚನೆ ಆಗಿರ್ತಕ್ಕಂಥ ಈ ಒಂದು ಪಂಪ ಸರೋವರನ ಡೆವಲಪ್ಮೆಂಟ್ ಮಾಡಬೇಕಂತೇಳಿ ಒತ್ತಾಯ ಇದೆ. ಈಗ ನಾವು ಒಂದು ವಾರ ಗಡುವು ಕೊಡ್ತೀವಿ. ಒಂದು ವಾರದೊಳಗಡೆ ನೀವೇನಾದರೂ ವಿಸಿಟ್ ಮಾಡಿ ಅದನ್ನು ಡೆವಲಪ್ಮೆಂಟಿಗೆ ಮುಂದಾಗಲಿಕ್ಕರೆ ಮತ್ತು 70 ವರ್ಷಗಳಿಂದ ಇವತ್ತಿಗೂ ಲೆಕ್ಕಿಲ್ಲ, ಪತ್ರ ಇಲ್ಲ. ಹಾಗಾಗಿ ಅದನ್ನು ನೀವು ವರದಿಯನ್ನು ಸಲ್ಲಿಸಿ ಸರ್ಕಾರ ಗಮನ ಸೆಳೆದು ಇನ್ನು 2 ದಿನಗಳಲ್ಲಿ ಮುಜರಾಯಿ ಸಚಿವರಾಗಿರ್ತಕ್ಕಂಥ ರಾಮಲಿಂಗಾರೆಡ್ಡಿ ಅವರು ಕಾಟಿಗೆ ಬರ್ತಾ ಇದ್ದಾರೆ. ಅವರಿಗೆ ನಾವು ಚಳವಳಿಯನ್ನು ಮಾಡೋದ್ರ ಮೂಲಕ ಮನವಿಯನ್ನು ಕೊಡಲಾಗುವುದು. ಅದರ ಜೊತೆಗೆ ಜಿಲ್ಲಾಡಳಿತ ಮತ್ತು ಜಿಲ್ಲೆ ಉಸ್ತುವಾರಿ ಸಚಿವರು ಪಂಪ ಸರೋವರ ಡೆವಲಪ್ಮೆಂಟ್ ಮಾಡಬೇಕು. ಇಲ್ಲವಾದರೆ ಒಂದು ವಾರ ಗಡುವನ್ನು ಕೊಡ್ತಾ ಇದ್ದೀವಿ ರೈತ ಸಂಘಟನೆಯಿಂದ. ಮತ್ತು ಹಿಂದುಳಿದ ನಾಡಿನ ಈ ಭಾಗದ ದೇವಸ್ಥಾನಗಳನ್ನು ರಕ್ಷಣೆ ಮಾಡೋದು, ಹಿಂದೂ ಸಂಪ್ರದಾಯ ಉಳಿಸೋದು ನಮ್ಮ ನಾಡಿನ ಪ್ರತಿಯೊಬ್ಬ ಪ್ರಜೆಯ ಕರ್ತವ್ಯ ಆಗಿದೆ. ಹಾಗಾಗಿ ಒಂದು ವಾರದೊಳಗ ನೀವು ಕ್ರಮ ಜರುಗಿಸಲಿದ್ರೆ ಗಂಗಾವತಿಯನ್ನು ಬಂದು ಕರೆಯಲಾಗುವುದಂತೇಳಿ ಈ ಕರ್ನಾಟಕ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ಇವತ್ತು ಪತ್ರಿಕೆ ಮೂಲಕವಾಗಿ ತಮ್ಮ ಗಮನಕ್ಕೆ ತರಲು ಬಯಸ್ತೇನೆ.